ॐ शिवोऽहम्, ॐ शिवोऽहं, चिदानन्दरूपं ज्ञानस्वरूपं प्रकाशस्वरूपम्। ॐ शिवोऽहम्, ॐ शिवोऽहम्, ॐ।
Om Shanti T V YouTube channel subscribe ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.
ಓಂ ಶಾಂತಿ. ನಾವೆಲ್ಲ ಆತ್ಮರು ಭ್ರೂ ಮಧ್ಯದಲ್ಲಿ ಸ್ಮೃತಿ ಸ್ವರೂಪರಾಗುತ್ತಾ ನಾವೆಲ್ಲ ಆತ್ಮರ ತಂದೆ ಪರಂಪಿತ ಶಿವಬಾಬರವರನ್ನ ಆಹ್ವಾನಿಸುತ್ತಾ ಪ್ರಜಾಪಿತ ಬ್ರಹ್ಮ ಜಗದಂಬಾ ಸರಸ್ವತಿ ಮಮ್ಮಾರವರನ್ನ ಸ್ಮೃತಿ ಮಾಡುತ್ತಾ ವಿಶೇಷವಾಗಿ ಈ ಒಂದು ಅವ್ಯಕ್ತ ಮಾಸದಲ್ಲಿ ಈ ಒಂದು ಮುರಳಿ ಚಿಂತನೆಯಲ್ಲಿ ಭಾಗವಹಿಸುತ್ತಿರುವ ತಾವೆಲ್ಲ ಸಹೋದರಾತ್ಮರಿಗೆ ಸ್ವಾಗತ ಸುಸ್ವಾಗತ. ಈ ಒಂದು ಅವ್ಯಕ್ತ ಮಾಸದಲ್ಲಿ ಬಾಪ್ ದಾದಾರವರ ಇಚ್ಛೆ ತಮ್ಮ ಸಮಾನ ನಾವು ಮಕ್ಕಳನ್ನ ಮಾಡಿಕೊಳ್ಳೋದೇ ಆಗಿದೆ. ಹಾಗಾಗಿ ನಮಗೆ ಎಲ್ಲಾ ರೀತಿಯ ಶಕ್ತಿ ಧೈರ್ಯವನ್ನ ತುಂಬಿ ನಮ್ಮನ್ನ ಅಶರೀರಿ ಸ್ಥಿತಿ ಫರಿಸ್ತಾ ಸ್ಥಿತಿಯಲ್ಲಿ ಸಂಪನ್ನ ಮಾಡುವುದೇ ಉದ್ದೇಶವಾಗಿದೆ. ಈ ದಿನ ಬಾಬಾರವರು ಮುರಳಿಯಲ್ಲಿ ಒಂದು ಪ್ರಶ್ನೆಯನ್ನ ಕೇಳ್ತಾರೆ ಮತ್ತು ಆ ಉತ್ತರವನ್ನು ಕೂಡ ನೀಡುತ್ತಾರೆ. ಅದರ ಕುರಿತಾಗಿ ನಮಗೆ ಏನು ಲಾಭ, ತನ್ನ ಸ್ವತಃ ತನಗಾಗಿ ಯಾವೆಲ್ಲ ನಿಯಮಾವಳಿಗಳಿದೆಯೋ ಅದನ್ನೂ ಕೂಡ ಪರಮಾತ್ಮ ತಿಳಿಸಿ ನಮಗೆ ಧೈರ್ಯವನ್ನ ಕೊಡುವ ಒಂದು ಪ್ರಾಮಾಣಿಕ ಪ್ರಯತ್ನವನ್ನ ಈ ಮುರಳಿಯಲ್ಲಿ ಮಾಡಿದ್ದಾರೆ ಅಂತ ಹೇಳ್ಬೋದು. ಆ ಪ್ರಶ್ನೆಯ ಕುರಿತಾಗಿ ನಾವು ಚಿಂತನೆಯನ್ನ ಮಾಡೋಣ. ಈ ದಿನದ ಪ್ರಶ್ನೆಯಾಗಿದೆ, ಡ್ರಾಮಾದಲ್ಲಿ ಯಾವ ಒಂದು ಪ್ಲಾನ್ ಮಾಡಿ ಮಾಡಲ್ಪಟ್ಟಿದೆ ಅದರಿಂದ ತಂದೆಯೂ ಕೂಡ ಬಿಡುಗಡೆ ಹೊಂದಲು ಸಾಧ್ಯವಿಲ್ಲ. ಈ ಡ್ರಾಮಾದಲ್ಲಿ ಯಾವ ಒಂದು ಪ್ಲಾನು ಮಾಡಿ ಮಾಡಲ್ಪಟ್ಟಿದೆಯೋ ಅದರಿಂದ ತಂದೆಯೂ ಕೂಡ ಬಿಡುಗಡೆ ಹೊಂದಲು ಸಾಧ್ಯವಿಲ್ಲ. ಈ ಒಂದು ಪ್ರಶ್ನೆ ಪರಮಾತ್ಮ ತನ್ನಗೆ ತನ್ನ ಬಗ್ಗೆ ಇವತ್ತು ನಮಗೆಲ್ಲರಿಗೂ ಪ್ರಶ್ನೆಯನ್ನ ಕೇಳಿದರೆ ಮತ್ತೆ ಉತ್ತರವನ್ನು ಕೂಡ ನೀಡುತ್ತಿದ್ದಾರೆ.
ಯಾವುದು ಅಂತಂದ್ರೆ, ಈ ನಾಟಕದಲ್ಲಿ ಯಾವುದು ಅನಾದಿಯಾಗಿ ನಿಯಮಾವಳಿಗಳು ರೆಡಿಯಾಗಿದೆಯೋ ಆ ನಿಯಮಕ್ಕನುಸಾರವಾಗಿ ಪ್ರತಿ ಕಲ್ಪದಲ್ಲಿ ಅಂದ್ರೆ ಐದು ಸಾವಿರ ವರ್ಷಕ್ಕೊಂದು ಸಲಿ ಸ್ವಯಂ ಪರಂಪಿತ ಪರಮಾತ್ಮ ಈ ಸೃಷ್ಟಿಯ ನಾಟಕದಲ್ಲಿ ಬರುವುದು ಅವಶ್ಯವಾಗಿದೆ, ಅನಿವಾರ್ಯವಾಗಿದೆ. ಅವರು ಕೂಡ ಜನ್ಮ ಅಕಾಯ ಅಭೋಕ್ತ ಆಗಿದ್ರೂ ಕೂಡ ಪ್ರಜಾಪಿತ ಬ್ರಹ್ಮನ ಶರೀರದಲ್ಲಿ ಬಂದು ಈ ಒಂದು ಸೃಷ್ಟಿಯ ಸತ್ಯ ಜ್ಞಾನವನ್ನು ತಿಳಿಸಿ ನಮ್ಮೆಲ್ಲರನ್ನ ಜೀವನ್ಮುಕ್ತರನ್ನಾಗಿ ಮಾಡ್ಲಿಕ್ಕೆ, ಪತೀತರಿಂದ ಪಾವನ ಮಾಡ್ಲಿಕ್ಕೆ ಸ್ವಯಂ ಪರಮಾತ್ಮ ಶಿವ ತಂದೆ ಈ ಸೃಷ್ಟಿಯಲ್ಲಿ ಬರಲೇಬೇಕಾದಂತ ನಿಯಮ ಇದೆ. ನಾನು ಒಂದು ಸಲ ಬಂದ್ಬಿಟ್ಟು ಸದಾ ಪರಮಧಾಮದಲ್ಲೇ ಕೂತ್ಕೊಂಡ್ ಬಿಡ್ತೇನೆ ಅಥವಾ ಮುಕ್ತನಾಗಿದ್ದು ಬಿಡುತ್ತೇನೆ ಅನ್ನುವಂತ ಮುಕ್ತ ಸ್ಥಿತಿ ಅನ್ನುವಂಥದ್ದೇನಿದೆ, ಈ ಸೃಷ್ಟಿಯ ನಾಟಕದಿಂದ ಬಿಡುಗಡೆಯಾಗಿ ನಾನು ಪೂರ್ತಿ ಅಲ್ಲೇ ಇದ್ದು ಬಿಡುತ್ತೇನೆ ಪರಮಧಾಮದಲ್ಲಿ, ಬ್ರಹ್ಮಾಂಡದಲ್ಲಿ ಅನ್ನುವಂತ ಕಲ್ಪನೆ ನಮಗೆಲ್ಲ ಏನಿದೆ, ಹಾಗೆ ಇರ್ಲಿಕ್ಕೆ ನನಗೂ ಸಹ ಬರುವುದಿಲ್ಲ ಮಕ್ಕಳೇ. ಯಾಕಂದ್ರೆ ಇದೊಂದು ಸೃಷ್ಟಿಯ ನಾಟಕ ರಂಗವಾಗಿದೆ. ನೀವು ನನ್ನ ಜೊತೆ ಪರಮಧಾಮದಲ್ಲಿ ಆತ್ಮರು ಜ್ಯೋತಿ ಸ್ವರೂಪದಲ್ಲೇ ಇದ್ದವರು, ನಾನು ಪರಂಜ್ಯೋತಿ ಸ್ವರೂಪದಲ್ಲೇ ಇದ್ದಾತ. ಆದ್ರೆ ನೀವು ನಿಮ್ಮ ಸಮಯ ಅನುಸಾರ ಈ ಸೃಷ್ಟಿಯ ನಾಟಕದೊಳಗಡೆ ಬಂದು ಈ ಒಂದು ತಾಯಿಯ ಗರ್ಭದಲ್ಲಿ ಪಾತ್ರವನ್ನ ಪ್ರವೇಶ ಮಾಡಿಕೊಂಡು ಪಾತ್ರದ ವೇಷವನ್ನ ಧರಿಸಿಕೊಂಡು ಈ ಶರೀರದ ಮೂಲಕ ಆಕ್ಟಿಂಗ್ ಅರ್ಥಾತ್ ಪಾತ್ರ ಅಭಿನಯವನ್ನ ಮಾಡ್ತಾ ಬಂದ್ರಿ. ಕೆಲವರು ದೇವಾತ್ಮರಾಗಿ, ಕೆಲವರು ಧರ್ಮಾತ್ಮರಾಗಿ, ಕೆಲವರು ಮಹಾತ್ಮರಾಗಿ, ಕೆಲವರು ಪುಣ್ಯಾತ್ಮರಾಗಿ, ಕೆಲವರು ಪಾಪಾತ್ಮರಾಗಿ. ಆದ್ರೆ ಈಗ ಸ್ವಯಂ ಪರಮಾತ್ಮನು ಕೂಡ ಎಲ್ಲರ ಪಾತ್ರ ಇನ್ನೇನು ಅಂತಿಮ ಸಮಯ ತಲುಪಿದಾಗ ಕಲಿಯುಗದ ಅಂತ್ಯ, ಸತ್ಯುಗದ ಆದಿಯ ಈ ಸಂಗಮದ ಮಧ್ಯೆ ಸ್ವಯಂ ಸೃಷ್ಟಿಕರ್ತನಾದ ನಾನು ಪರಂಜ್ಯೋತಿ ಶಿವನು ಕೂಡ ಅಲ್ಲೇ ಪರ್ಮನೆಂಟ್ ಆಗಿರ್ತೀನಿ ಅಂದ್ರೆ ಇಲ್ಲ, ಐದು ಸಾವಿರ ವರ್ಷಕ್ಕೊಂದು ಸಲ ಈ ಪ್ರಜಾಪಿತ ಬ್ರಹ್ಮನ ಶರೀರದಲ್ಲಿ ಪರಕಾಯ ಪ್ರವೇಶ ಮಾಡಲೇಬೇಕು. ಜಗತ್ತಿನಲ್ಲಿ ಈ ಒಂದು ಈಶ್ವರೀಯ ವಿಶ್ವವಿದ್ಯಾಲಯವನ್ನ ತೆರೀಬೇಕು. ಅಲ್ಲಿ ಆತ್ಮಜ್ಞಾನ ಪರಮಾತ್ಮ ಜ್ಞಾನವನ್ನ ಕೊಟ್ಟು ಈ ಸೃಷ್ಟಿಯ ರಹಸ್ಯವನ್ನ ತಿಳಿಸಿ ಈ ಶರೀರದಿಂದ ಆತ್ಮವನ್ನ ಬಿಡುಗಡೆ ಮಾಡಿಕೊಳ್ಳುವಂತಹ ರಾಜಯೋಗವನ್ನ ಕಲಿಸಬೇಕು. ಆ ಮುಖೇನ ಎಲ್ಲರನ್ನೂ ಮನೆಗೆ ಕರೆದುಕೊಂಡು ಹೋಗಬೇಕು. ಈ ಒಂದು ಕಾರ್ಯ ಅದರ ಜೊತೆ ಜೊತೆಗೆ ಪ್ರಜಾಪಿತ ಬ್ರಹ್ಮನ ಮೂಲಕ ಈ ಒಂದು ಬ್ರಾಹ್ಮಣ ಧರ್ಮವನ್ನ ಸ್ಥಾಪಿಸಿ ಇಲ್ಲಿ ಜ್ಞಾನವನ್ನ ಕೊಟ್ಟು ಇವರನ್ನ ಅಶರೀರಿಯನ್ನಾಗಿ ಮಾಡಿ ಮತ್ತೆ ಮುಂದೆ ಬರುವ ಆದಿ ಸನಾತನ ದೇವಿ ದೇವತಾ ಧರ್ಮದ ಸಂಸ್ಥಾಪಕನಾಗಿ ಅದರ ಫೌಂಡೇಶನ್ ಕೂಡ ನಾನು ಹಾಕಬೇಕಾಗಿದೆ. ಅಂದ್ರೆ ಆದಿ ಸನಾತನ ದೇವಿ ದೇವತಾ ಧರ್ಮದ ಸ್ಥಾಪಕ ಖುದ್ ಸ್ವಯಂ ಪರಮಾತ್ಮನೇ ಆಗಿದ್ದಾರೆ ಎನ್ನುವಂತ ರಹಸ್ಯ ನಮಗಿಲ್ಲಿ ತನಕ ಗೊತ್ತಿರಲಿಲ್ಲ. ಆ ಸತ್ಯವನ್ನು ತಿಳಿಸ್ಲಿಕ್ಕೆ ಇವತ್ತು ಪರಮಾತ್ಮ ಬಂದಿದ್ದಾರೆ. ಹಾಗಾಗಿ ನನಗೂ ಕೂಡ ಐದು ಸಾವಿರಕ್ಕೂ ವರ್ಷಕ್ಕೊಂದು ಸಲ ಮತ್ತೆ ಪುನರುತ್ಥಾನ ಆಗುವಂತ ಈ ಒಂದು ಆದಿ ಸನಾತನ ದೇವಿ ದೇವತಾ ಧರ್ಮದ ಸ್ಥಾಪನೆಗಾಗಿ ನಾನು ಮತ್ತೆ ಬರಲೇಬೇಕಾಗಿದೆ. ಈ ಸತ್ಯ ತ್ರೇತಾಯುಗದ ಎಲ್ಲ ರಹಸ್ಯಗಳನ್ನು ತಿಳಿಸುವುದಕ್ಕಾಗಿ ಮತ್ತೆ ನಾನು ಐದು ಸಾವಿರ ವರ್ಷಕ್ಕೊಂದು ಸಲ ಬರಬೇಕಾಗಿದೆ. ಇದರಿಂದ ಬಿಡುಗಡೆ ನನಗೂ ಇಲ್ಲ ಮಕ್ಕಳೇ ಅಂತ ಎಷ್ಟು ನಿರಹಂಕಾರಿಯಾಗಿ ಹೇಳೋದು ದೊಡ್ಡದಲ್ಲ. ಯಾಕಂದ್ರೆ ಸರ್ವಶಕ್ತಿವಂತ ಅಂತ ನಾವು ಪರಮಾತ್ಮನನ್ನ ಕರಿತೇವೆ. ಜ್ಞಾನ ಸಾಗರ, ಪ್ರೇಮ ಸಾಗರ, ದಯಾಸಾಗರ, ಶಾಂತಿ ಸಾಗರ, ಏನೆಲ್ಲ ನಾವು ಪರಮಾತ್ಮನ ಮಹಿಮೆಗಳನ್ನ ಮಾಡಿದ್ರೂ ಕೂಡ, ಸಕಲ ಸರ್ವಶಕ್ತಿವಂತನೇ ಇದ್ರೂ ಕೂಡ ಈ ನಿಯಮವನ್ನ ಮುರಿಯುವ ಸಾಧ್ಯತೆ ಇಲ್ಲ ಮತ್ತು ನಿಯಮವನ್ನ ಮುರಿಲಿಕ್ಕೂ ಬರೋದಿಲ್ಲ. ಅನಾದಿಯಾಗಿ ಈ ಸೃಷ್ಟಿಯ ನಾಟಕದ ರಚನೆ ಆಗಿದೆ, ಆ ನಿಯಮವೂ ರಚನೆ ಆಗಿದೆ. ಅದರಲ್ಲಿ ನೀವು ಹೇಗೆ ಪಾತ್ರಕ್ಕಾಗಿ ಬಂಧಿತರಿದ್ದೀರಿ, ಅರ್ಥಾರ್ಥ ಪಾತ್ರವನ್ನು ಅಭಿನಯಿಸಲೇಬೇಕಾಗಿದೆಯೋ ಹಾಗೆ ಸ್ವಯಂ ಪರಮಾತ್ಮನಾಗಿದ್ರು, ನಾನು ಸರ್ವಶಕ್ತಿವಂತನೇ ಆಗಿದ್ರು ಕೂಡ, ಜ್ಞಾನಸಾಗರನೇ ಆಗಿದ್ರು, ಯೋಗೇಶ್ವರನೇ ಆಗಿದ್ರು ಕೂಡ ನನ್ನ ಪಾತ್ರವನ್ನ ನಿಭಾಯಿಸ್ಲಿಕ್ಕೆ ನಾನು ಕೂಡ ಪರಮ ಪವಿತ್ರ ಪರಮ ಧಾಮವನ್ನ ಬಿಟ್ಟು ಈ ಒಂದು ತಮೋ ಪ್ರಧಾನ ಕಲಿಯುಗಿ ಪ್ರಪಂಚದಲ್ಲಿ ಈ ತಮೋ ಪ್ರಧಾನ ಶರೀರವನ್ನ ಪರಕಾಯ ಪ್ರವೇಶ ಮಾಡಿ ಈ ಧರ್ಮವನ್ನ ಸ್ಥಾಪನೆ ಮಾಡ್ಲಿಕ್ಕೆ ಬರಬೇಕಾಗಿದೆ. ಅರ್ಥಾತ್ ಈ ಚಕ್ರದಿಂದ ಬಿಡುಗಡೆ ನನಗೂ ಇಲ್ಲ ಮಕ್ಕಳೇ ಅಂತ ಹೇಳಿದ್ದಾರೆ. ಅಂದ್ರೆ ಇದರ ಅರ್ಥ ಏನು? ಇಲ್ಲಿಯ ತನಕ ಯಾರು ಎಲ್ಲ ಈ ಜನನ ಮರಣಗಳಂದ್ರೇನೆ ಭಯ, ಈ ಸೃಷ್ಟಿಯಲ್ಲಿ ಸಂಸಾರ ಅನ್ನೋದೇ ಘೋರ, ಇಲ್ಲಿ ಎಲ್ಲವೂ ಚೀಚೀ ದುನಿಯಾ, ಚೀಚೀ ನರಕ, ಇದರಲ್ಲಿ ಏನೂ ಇಲ್ಲ. ನಾವು ವೈರಾಗ್ಯದಲ್ಲಿ ಬಂದು ಶಿವನ ಧ್ಯಾನವನ್ನ ಮಾಡಿ ನಾವು ಮುಕ್ತಿ ಹೊಂದ್ಬಿಡ್ತೀವಿ, ಪರಮಧಾಮದಲ್ಲೇ ಪರ್ಮನೆಂಟ್ ಆಗಿ ಸೆಟಲ್ ಆಗ್ಬಿಡ್ತೇವೆ, ಇನ್ನು ಮತ್ಯಾವತ್ತೂ ಈ ಜಗತ್ತಿಗೆ ಬರೋದಿಲ್ಲ. ಈ ಒಂದು ಕಾನ್ಸೆಪ್ಟ್ ಸ್ವಲ್ಪ ಸಾವಿರಾರು ವರ್ಷಗಳಿಂದ ಇದು ನಡೆದುಕೊಂಡು ಬಂದಿದೆ. ಅಂದ್ರೆ ನಾವು ಧ್ಯಾನದ ಮೂಲಕ, ಶಿವನ ಸಾಕ್ಷಾತ್ಕಾರದ ಮೂಲಕ ಒಂದು ಉದ್ದೇಶವನ್ನಿಟ್ಟುಕೊಂಡು ನಾವು ಆತ್ಮದ ಸ್ಮೃತಿಯನ್ನ ಮಾಡ್ತಾ ಮಾಡ್ತಾ ಪರಮಾತ್ಮನನ್ನ ನೆನೆತ ನೆನೆತ ನಾವು ಮುಕ್ತರಾಗಿ ಬಿಡುತ್ತೇವೆ. ಮತ್ತೆಂದೂ ಕೂಡ ಈ ಜನನ ಮರಣ ಚಕ್ರಗಳಲ್ಲಿ ಬರೋದಿಲ್ಲ. ಈ ಜನನ ಮರಣಗಳ ಚಕ್ರದಿಂದ ಬಿಡುಗಡೆಯಾಗೋದೇ ಮುಕ್ತಿ ಅನ್ನುವಂತ ಬೋಧನೆಯನ್ನ ನಾವಿಲ್ಲಿ ತನಕ ಏನು ಕೇಳಿಕೊಂಡು ಬಂದಿದ್ದೇವೆ. ಆ ಪರಮಾತ್ಮ ಹೇಳ್ತಾರೆ, ಇದು ಸಾಧ್ಯ ಇಲ್ಲ. ಯಾಕಂದ್ರೆ ಮಕ್ಕಳೇ, ನಿಮ್ಗೆ ವಾಸ್ತವವಾಗಿ ಈ ಸೃಷ್ಟಿಯ ಚಕ್ರದ, ಈ ಸೃಷ್ಟಿಯ ನಾಟಕದ ರಹಸ್ಯನೇ ನಿಮಗೆ ಅರ್ಥ ಆಗಿಲ್ಲದೆ ಇರೋದ್ರಿಂದ, ಈ ಸೃಷ್ಟಿಯ ಯಥಾರ್ಥ ತಿಳುವಳಿಕೆ ನಿಮಗೆ ಇಲ್ಲದೆ ಇರೋದ್ರಿಂದ, ಈ ಆದಿ ಮಧ್ಯ ಅಂತ್ಯದ ಜ್ಞಾನ ಇಲ್ಲದೆ ಇರೋದ್ರಿಂದ ನೀವು ಈ ಸೃಷ್ಟಿಯಲ್ಲಿ ಪಾತ್ರ ಮಾಡೋದನ್ನೇ ದೊಡ್ಡ ಭಯಾನಕ ಅನ್ಕೊಳ್ತಾ ಇದ್ದೀರಿ.
ಈ ಸಂಸಾರ ಅನ್ನೋದೇ ಒಂದು ಹೇಸಿಗೆ ಅಂತರ ನೋಡ್ತಾ ಇದ್ದೀರಿ, ಅಥವಾ ಈ ಪ್ರಪಂಚ ಅನ್ನೋದೇ ನಿಮಗೆ ಬಂಧನ ಅಂತ ನೀವು ತಿಳ್ಕೊಳ್ತಾ ಇದ್ರಿ. ಯಾಕೆ ಯಾಕೆ ಅಂದ್ರೆ ನೀನು ಪಾತ್ರಧಾರಿ ಆತ್ಮ ಬೇರೆ ಮತ್ತು ಇಲ್ಲಿ ಸಿಕ್ಕಿರುವ ಪಾತ್ರ ಬೇರೆ ಅಂತ ತಿಳಿಯದೆ ಪಾತ್ರವೇ ನಾನೆಂದು ಭಾವಿಸಿ ಆ ಭ್ರಮೆಯೊಳಗಡೆ ಇರುವ ಕಾರಣ ಆ ಪಾತ್ರದ ಬಿಡುಗಡೆ ನನಗೆ ಬೇಡವೇ ಬೇಡ ಅಂತ ಯಾಕೆ ಹೇಳ್ತೀರಿ ಅಂದ್ರೆ, ನೀನು ಪಾತ್ರಧಾರಿಯಾದ ಪಾತ್ರಾಭಿಮಾನಿಯಾಗಿ ಪಾತ್ರಧಾರಿಯಾದ ಆತ್ಮಾಭಿಮಾನಿಯಾಗದೆ ಇರೋದ್ರಿಂದಲೇ ನಿನಗೆ ಪಾತ್ರದ ಭಯ ಆವರಿಸಿಕೊಂಡಿದೆ ಮಕ್ಕಳೇ. ನೀನೊಂದು ಆತ್ಮ, ಸರ್ವಶಕ್ತಿವಂತನ ಸಂತಾನ, ನೀನು ಸಕಲ ಸಂಪನ್ನ ಸಂಪೂರ್ಣ ಸದಾಕಾಲ ಸಚ್ಚಿದಾನಂದ ಸ್ವರೂಪ. ನಿನಗೆ ಯಾವ ಪಾತ್ರವಾದರೂ ನಿನಗೇನು? ಪಾತ್ರವನ್ನಷ್ಟೇ ನಿಭಾಯಿಸುವಾಗ ಕಳ್ಳನ ಪಾತ್ರ ಮಾಡಿದವರು ಕಳ್ಳರಲ್ಲ, ಪೊಲೀಸರ ಪಾತ್ರ ಮಾಡಿದವರು ಪೊಲೀಸರಲ್ಲ, ಅಪರಾಧಿಗಳ ಪಾತ್ರ ಮಾಡಿದವರು ಅಪರಾಧಿಗಳಲ್ಲ, ಜಡ್ಜ್ ಪಾತ್ರ ಮಾಡಿದವರು ಜಡ್ಜ್ ಅಲ್ಲದ ಪಾತ್ರ. ಹೇಗೆ ನಾವು ಒಂದು ಹೊರಗಿನ ನಾಟಕದಲ್ಲಿಯೂ ಕೂಡ ಒಂದು ಪಾತ್ರ, ಒಂದು ನಾಟಕದೊಳಗಡೆ ಹಲವಾರು ವಿಭಿನ್ನ ಪಾತ್ರಗಳು ಬರುತ್ತೆ. ಅಲ್ಲಿ ಪುಣ್ಯಾತ್ಮರನ್ನು, ಪಾಪಾತ್ಮರನ್ನು, ಧರ್ಮಾತ್ಮರನ್ನು, ಧರ್ಮ ವಿರೋಧಿಗಳನ್ನ, ಒಳ್ಳೆಯವರನ್ನ, ಕೆಟ್ಟವರನ್ನ, ಬಡವರನ್ನ, ಶ್ರೀಮಂತರನ್ನ ಎಲ್ಲವನ್ನೂ ಅಲ್ಲಿ ತೋರಿಸ್ಬೇಕಾಗತ್ತೆ. ಕಳ್ಳರನ್ನ, ಸುಳ್ಳರನ್ನ ಎಲ್ಲರನ್ನೂ ತೋರಿಸುವಂತ ಒಂದು ನಾಟಕದೊಳಗಡೆ. ಆದ್ರೆ ಪಾತ್ರ ಮಾಡುವವರು ಯಾರೂ ಕೂಡ ನಾಟಕದ ಏನೆಲ್ಲ ಸ್ಕ್ರಿಪ್ಟ್ ಇದೆಯೋ ಅದಕ್ಕೆ ಇವರಿಗೂ ಸಂಬಂಧ ಯಾವುದು ಇರೋದಿಲ್ಲ. ಸುಮ್ಮನೆ ಅಲ್ಲಿ ಇರ್ತಕ್ಕಂಥ ಸ್ಕ್ರಿಪ್ಟ್ಗೆ ತಕ್ಕಂತ ವೇಷ ಹಾಕೋದು, ಅದಕ್ಕೆ ತಕ್ಕ ಅಭಿನಯ ಮಾಡೋದು, ಅದನ್ನ ತಂದು ಪ್ರದರ್ಶನ ಮಾಡೋದು ಅಷ್ಟೇ ಇವ್ರ ಕೆಲಸ ಹೊರತಾಗಿ ಆ ಸ್ಕ್ರಿಪ್ಟ್ ಅಲ್ಲಿ ಬರುವ ಯಾವುದೇ ಸನ್ನಿವೇಶಗಳಿಗೆ ಜವಾಬ್ದಾರಿ ಪಾತ್ರಧಾರಿಗಳಲ್ಲ. ಇದನ್ನು ತಿಳ್ಕೊಳ್ಳೋದಕ್ಕೆ ಸ್ವಲ್ಪ ತಾಕತ್ತು ಬೇಕು, ಸ್ವಲ್ಪ ತುಂಬಾ ದೊಡ್ಡ ಮೆಚುರಿಟಿನೂ ಬೇಕು. ಯಾಕಂದ್ರೆ ಇಲ್ಲಿ ಏನೋ ತಪ್ಪು ನೀವು ಮಾಡ್ಬಿಡ್ತೀರಿ, ನೀವೇ ಸರಿ ಮಾಡ್ಕೊಳ್ಬೇಕು, ನಿಮ್ಮಿಂದನೇ ಇದಾಗಬೇಕು, ಹಂಗಾಗ್ಬಿಡುತ್ತೆ ಹಿಂಗಾಗ್ಬಿಡುತ್ತೆ ಅಂತ ಬೇಕಾದಷ್ಟು ಜನ ಬಂದು ಹೇಳಿದ್ದೇ ಆಯ್ತು, ಅವ್ರು ಹೇಳಿದ್ದೆಲ್ಲ ನಾವು ಮಾಡಿದ್ದೇ ಆಯ್ತು, ತಿರುಗಿದ್ದು ಆಯ್ತು, ತಿಂದಿದ್ದು ಆಯ್ತು, ಉಪವಾಸ ಇದ್ದಿದ್ದಾಯ್ತು, ವ್ರತ ನಿಯಮ ಮಾಡಿದ್ದಾಯ್ತು, ಉರುಳು ಸೇವೆ ಮುಗಿದಾಯ್ತು, ಎಲ್ಲ ಮಾಡಿ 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 ಎಲ್ಲಿ ಮೇಲೆ ಹತ್ತಿದ್ರ ಅಂದ್ರೆ ಇಲ್ಲ, ಇನ್ನು ಕೆಳಗೆ ಬಂದು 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 ಈ ಪ್ರಪಂಚದಲ್ಲಿ ಎಷ್ಟು ಭಕ್ತಿ, ಎಷ್ಟು ಗುಡಿಗುಂಡಾರ, ಎಷ್ಟು ಸಂಸ್ಕಾರ, ಎಷ್ಟು ಸಂಪ್ರದಾಯ ಎಲ್ಲ ಮಾಡಿದ್ರು ಕೂಡ ಇನ್ನು ಪಾಪಾಚಾರ, ಅನಾಚಾರ ಅತಿ ಆಯ್ತೆ ಹೊರತಾಗಿ ಕಡಿಮೆ ಆಗ್ಲಿಲ್ಲ. ದುಃಖ ಅಶಾಂತಿ ಹೆಚ್ಚಾಯ್ತೆ ಹೊರತಾಗಿ ಕಡಿಮೆ ಆಗ್ಲಿಲ್ಲ. ಯಾಕಂದ್ರೆ ಕಲಿಯುಗದ ತಮೋ ಪ್ರಧಾನದ ಪಾತ್ರಗಳ ತೀವ್ರತೆನೇ ಹಾಗಿರುತ್ತೆ. ಇದು ಸೃಷ್ಟಿಯ ನಿಯಮ, ಇದಕ್ಕೆ ವಿರುದ್ಧವಾಗಿ ನೀವು ಏನೇ ಮಾಡಿದ್ರೂ ಕೂಡ ಇದಕ್ಕೆ ಸಾಧ್ಯ ಇಲ್ಲ. ಆದ್ರೆ ಅವರವರ ಸಮಯದಲ್ಲಿ ಅವರವರ ಪಾತ್ರವನ್ನ ಮಾಡಿಕೊಂಡು ಜನಗಳಿಗೆ ಒಂದಷ್ಟು ಸತ್ಕರ್ಮಗಳನ್ನ ಕಲಿಸುವ ಪಾತ್ರ ಅವ್ರದಿತ್ತು, ಸತ್ಕರ್ಮಗಳನ್ನ ಕಲಿತು ಮಾಡಿದಂತೆ ನಟನೆ ಮಾಡುವಂತ ಪಾತ್ರ ಇವ್ರದಿತ್ತು. ಹಾಗಾಗಿ ಏನೋ ಮಾಡಿವಿ ಅಂತ ಅವ್ರು ಅನ್ಕೊಳ್ತಾರೆ, ಏನೋ ಮಾಡ್ಬಿಟ್ಟಿದೀವಿ ನಾವು ಅಂತ ಇವರು ಅನ್ಕೊಳ್ತಾರೆ. ಆದ್ರೆ ಮಾಡಿದ್ದು ಅವರೆಲ್ಲ, ಮಾಡ್ಬೇಕಾದದ್ದು ಇವರೆಲ್ಲ. ನಾಟಕದ ನಿಯಮಾನುಸಾರ ಅವ್ರ ಪಾತ್ರ ಅವ್ರು ಮಾಡ್ಬೇಕಾಗಿತ್ತು, ಇವ್ರ ಪಾತ್ರ ಇವ್ರು ಮಾಡಿದ್ರು. ಇದಷ್ಟೇ ಸತ್ಯ.
ಈ ಸೃಷ್ಟಿ ನಾಟಕದೊಳಗಡೆ ಅನಾದಿಯಾಗಿ ರಚನೆಯಾಗಿರುವ ನಿಯಮಾವಳಿಗಳನ್ನ ಒಳಗೊಂಡಂತ ಈ ಸಮಯಕ್ಕೆ ತಕ್ಕಂತೆ ತಿರುಗುವ ನಾಟಕ ಚಕ್ರದಲ್ಲಿ ನಿಮ್ಮನ್ನು ನೀವು ಯಾಕೆ ಆರೋಪ ಸ್ಥಾನದಲ್ಲಿ ನಿಲ್ಲಿಸ್ಕೊಳ್ತೀರಿ ಅಥವಾ ಬೇರೆಯವರನ್ನ ಯಾಕೆ ಆರೋಪಿ ಸ್ಥಾನದಲ್ಲಿ ನಿಲ್ಲಿಸ್ತೀರಿ? ಇಷ್ಟೇ ತಿಳ್ಕೊಳ್ಬಿಡಿ, ಮುಕ್ತಿ ಬೇಕಾ ನಿಮಗೆ? ಜೀವಂತವಾಗಿ ಒಂದು ಕ್ಷಣದಲ್ಲಿ ಸಿಗುತ್ತೆ. ಹೇಗೆ ಹೇಗೆ ಅಂದ್ರೆ ಇಲ್ಲಿ ನಡೀತಿರೋದೊಂದು ನಾಟಕ, ಮಾಡ್ತಿರೋದೆಲ್ಲರೂ ಕೂಡ ಪಾತ್ರ. ಆದ್ರೆ ಆ ಪಾತ್ರ ಅಭಿನಯಿಸಿರುವ ಎಲ್ಲರೂ ಕೂಡ ಆತ್ಮರು. ಆ ಆತ್ಮರೆಲ್ಲರೂ ಸಚ್ಚಿದಾನಂದ ಸ್ವರೂಪರು, ಅವರೆಲ್ಲರೂ ಶಿವಪುತ್ರರು. ಅವರು ಕೂಡ ನಾವು ಶಿವಧಾಮ, ಮುಕ್ತಿಧಾಮ, ಪರಮಧಾಮ ಅಂತ ಏನಿದೆ ಅಲ್ಲಿಂದನೇ ಬಂದಿರೋದು. ಆ ಪರಮಾತ್ಮನ ಸಂತಾನರೇ ನಾವೆಲ್ಲರೂ ಆಗಿರುವಾಗ ತಪ್ಪು ಇಲ್ಲಿ ಯಾವ ಆತ್ಮರದ್ದು ಇಲ್ಲ, ಬದಲಾಗಿ ಪಾತ್ರ ಆ ರೀತಿಯಾಗಿ ಇರುವುದರಿಂದ ಈ ಸತ್ಯವನ್ನ ತ್ರಿಕಾಲ ಜ್ಞಾನಿ ಮಾತ್ರ ತಿಳ್ಕೊಳ್ತಾನೆ. ಈ ಸತ್ಯ ತಿಳ್ಕೊಂಡಾಗ ಆತ ಸುಮ್ಮನಾಗ್ತಾನೆ, ಆತ ಸಾಕ್ಷಿ ಆಗ್ತಾನೆ. ಅದಕ್ಕೆ ಹೇಳ್ತಾರೆ, ಸುಮ್ಮನಿರಬೇಕು ಈ ಜಗದ ಒಳಗೆ, ಸುಮ್ಮನಿರಬೇಕು ಜ್ಞಾನಿಯಾದ ಮೇಲೆ. ಜ್ಞಾನಿಯಾದ ಮೇಲೆ, ಯೋಗಿ ಆದ ಮೇಲೆ ನಾವು ಸುಮ್ಮನೆ ಇರೋದು ಕಲಿತೀವಿ ಅಂತ. ಯಾಕಂದ್ರೆ ಅದು ಅಷ್ಟೇ ಸತ್ಯ ಅಂತ ಗೊತ್ತಾಗ್ಬಿಡುತ್ತೆ. ಇದು ಆಗ್ಲೇಬೇಕು ಅನ್ನುವಂಥ ಸತ್ಯ ಅರಿವಾದ ಮೇಲೆ ಇದು ನಡಿಲೇಬೇಕು, ಇದು ಯಾರಿಂದಲೂ ಕಂಟ್ರೋಲ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಇದು ಎಲ್ಲವೂ ಪರ್ಫೆಕ್ಟ್ ಆಗಿದೆ. ಈ ಸೃಷ್ಟಿ ನಾಟಕದಲ್ಲಿ ಎಲ್ಲವೂ ಪರ್ಫೆಕ್ಟ್. ಇದನ್ನ ಅಕ್ಸೆಪ್ಟ್ ಮಾಡಕ್ಕೆ ಬಂತು ನೀನ್ ತ್ರಿಕಾಲ ಜ್ಞಾನಿ. ಮೂರು ಕಾಲಗಳನ್ನ ನೋಡಿ ಸಾಕ್ಷಿಯಾಗಿರ್ತೀಯ. ಈಗ ಒಂದು ಅನ್ನ, ಅಕ್ಕಿ ಇರೋದು ಅನ್ನ ಮಾಡಬೇಕು ಅಂತ ನೀರಲ್ಲಿ ಹಾಕಿ ಬೇಯಿಸ್ತಾರೆ. ಬೇಯಿಸಿದಾಗ ಅಕ್ಕಿ ಗಟ್ಟಿ ಇತ್ತು, ಬೇಯಿಸೋದಕ್ಕಿಂತ ಮುಂಚೆ. ಬೇಯಿಸಿದ ಮೇಲೆ ಮೆತ್ತಗಾಯ್ತು. ಅದಾದ್ಮೇಲೆ ಬಿಸಿ ಇತ್ತು, ಹಂಗೆ ಇಟ್ಟರು. ಸುಮ್ಮನೆ ಮಾಡಿದ ಮೇಲೆ ಮಧ್ಯಾಹ್ನ ಆಯಿತು, ಸ್ವಲ್ಪ ತಂಗಳಾಯ್ತದು. ರಾತ್ರಿ ಆಯ್ತು, ಇನ್ನೂ ತಂಗಳಾಯ್ತು, ಇನ್ನೂ ತಿರ್ಗಾ ರಾತ್ರಿ ಬೆಳಗ್ಗೆ ನೋಡ್ತಾರೆ ಹಳಸಿ ಹೋಯ್ತು ಅಂತ ಇಟ್ಕ. ಅಕ್ಕಿ ಗಟ್ಟಿಯಾಗಿರೋದು ಮಾಡಿದ ತಕ್ಷಣ ಮೆದುವಾಯ್ತು. ಯಾವಾಗ ಅನ್ನ ಆಯ್ತು ಅಲ್ಲಿಂದ ಅದರ ಅವಸಾನ ಸ್ಟಾರ್ಟ್ ಆಯ್ತು. ಅಲ್ಲಿಂದ ಅದು ಸತೋದಿಂದ ರಜೋ, ರಜೋದಿಂದ ತಮೋಕ್ ಬರಕ್ ಸ್ಟಾರ್ಟ್ ಆಯ್ತು. ಆ ಪ್ರೋಸೆಸ್ ಅದು ನಡೆಯುತ್ತೆ ಪ್ರಕೃತಿ ಒಳಗಡೆ. ಯಾವಾಗ್ಲೂ ಆ ಪ್ರೋಸೆಸ್ ನಮ್ಮ ಕಣ್ಣಿಗೆ ಕಾಣದಂಗೆ ನಡೀತಾ ಹೋಗುತ್ತೆ. ಇದು ಎಲ್ಲರಿಗೂ ಗೊತ್ತಿರೋ ವಿಚಾರ. ಇದಕ್ಕೆ ನಾವೆಲ್ಲ ದಿಗಿಲು ಬೀಳೋ ಅವಶ್ಯಕತೆ ಇಲ್ಲ. ಆದ್ರೆ ಯಾರೋ ಒಬ್ರು ಹೊಸರು ಬಂದಾಗ ಅವ್ರ ಕೈಗೆ ನಾವು ಅಕ್ಕಿ ಕೊಟ್ಟಾಗ, ಅವ್ರು ನೀರಲ್ಲಿ ಹಾಕಿ ಕೆಳಗಡೆ ಬೇಯಿಸಿ ಬಿಟ್ಟು ಇಟ್ಟಾಗ ಮೆತ್ತಗಾಯ್ತು ಅನ್ಕೊಳ್ಳಿ, ಅಯ್ಯೋ ಅಂತ ಬಾಯಿ ಬಿಡ್ಕೊಂಡ್ಬಿಟ್ರೆ, ಗಟ್ಟಿ ಇರೋದನ್ನ ಮೆತ್ತಗ್ ಮಾಡ್ಬಿಟ್ಟೆ, ಮೆತ್ತಗ್ ಮಾಡ್ಬಿಟ್ಟೆ, ಮೆತ್ತಗಾಗುತ್ತೆ. ಅದು ಪ್ರೋಸೆಸ್ ಪ್ರಕಾರ ಆಯ್ತು. ಮೆತ್ತಗಾಗಿದ್ದು ಕೂಡ ಮಧ್ಯಾಹ್ನಕ್ಕೆ ಬಂದಾಗ ಅಳಿಸಿ ಹೋಯ್ತು, ಬಿಸಿ ಇದ್ದಿದ್ದು ಆರೋಯ್ತು ಆರೋಯ್ತು ಆರೋಯ್ತು. ಇಲ್ಲ ಅಳಿಸಿ ಬಿಡ್ತು ಅಂದ್ರೆ ಅಯ್ಯೋ ಕೆಟ್ಟೋಗ್ಬಿಡ್ತು, ಅಳಸೋಗ್ಬಿಡ್ತು ಅಂತ ನಾವು ಬಾಯಿ ಬಾಯಿ ಬಡ್ಕೊಳೋದು ಅಥವಾ ಎಗರಾಡೋದು, ಚೀರಾಡೋದು ಮಾಡೋದ್ರಲ್ಲಿ ಏನಿದೆ ಅರ್ಥ?
ಅದ್ರ ನಿಯಮದ ಪ್ರಕಾರ ಅದಾಗಿದೆ. ಗಟ್ಟಿ ಇರೋದು ಮೆದುವಾಯ್ತು, ಮೆದುವಾಗಿರೋ ಅನ್ನ ಆದ್ಮೇಲೆ ಅದು ಅಳಸ್ತು, ಆರ್ತು, ಆರದ ಮೇಲೆ ಅಳಸ್ತು. ಇದು ಸೈಕಲ್ ಆಫ್ ಒಂದು ರೈಸ್ ಅನ್ನ. ಇದು ಇದು ಗೊತ್ತಿರೋದ್ರಿಂದ ಸಾಕ್ಷಿಯಾಗಿದ್ದೀವಿ. ಅದು ಬಿಸಿಯಾಗಿದ್ರು ಸಾಕ್ಷಿಯಾಗಿರ್ತೀವಿ, ತಂಗಳಾದ್ರೂ ಸಾಕ್ಷಿಯಾಗಿರ್ತೀವಿ, ಹಳಸಿದ್ರು ಸಾಕ್ಷಿಯಾಗಿರ್ತೀವಿ. ಏನೂ ಮಾಡೋಕ್ಕಾಗಲ್ಲ. ಹಳಸೋದ್ರೊಳಗಡೆ ಅದನ್ನ ಬಳಸ್ಕೊಳ್ಳೋದ್ರ ಕಡೆಗೆ ಪ್ರಯತ್ನ ಮಾಡ್ತೀವಿ ಅಷ್ಟೇ, ಗೊತ್ತಿರೋದ್ರೊಳಗಡೆ. ಇಷ್ಟೇ ಈಗಲೂ ಮಾಡಬೇಕಾಗಿರೋದು. ಮೊದಲು ಸತ್ಯುಗದಲ್ಲಿ ಪಾತ್ರಗಳು ಬಂದಾಗ ಈ ಸೃಷ್ಟಿ ನಾಟಕದೊಳಗಡೆ ಎಲ್ಲೋ ಬಿಸಿ ಅನ್ನದ ತರ ಇತ್ತು. ಆತ್ಮದ ತನ್ನ ಮೂಲ ಸ್ವರೂಪವನ್ನು ಕಳೆದುಕೊಂಡು ಒಂದಷ್ಟು ಬೆಂದ ಅಕ್ಕಿಯಾಗಿ ಅನ್ನ ಆಗಿತ್ತು. ಅದಾದ್ಮೇಲೆ ಮಧ್ಯಾಹ್ನ ತ್ರೇತಾಯುಗ ಕಳೆದು ದ್ವಾಪರಕ್ಕೆ ಬರೋದ್ರೊಳಗಡೆ ತಂಗಳನ್ನ ಆಯ್ತು. ಅದಾಗಿ ದ್ವಾಪರ ಕಳೆದು ಕಲಿಯುಗಕ್ಕೆ ಬರೋದ್ರೊಳಗಡೆ ಸ್ವಲ್ಪ ಅಳಸಕ್ಕೆ ಸ್ಟಾರ್ಟ್ ಆಯ್ತು, ಸ್ಮೆಲ್ ಬರಕ್ ಸ್ಟಾರ್ಟ್ ಆಯ್ತು. ಇನ್ನು ಬಿಟ್ಟರೆ ಪೂರ್ತಿ ಒಂದೊಂದು ಕ್ಷಣನೂ ಅಳಿಸಿ ಹೋಗ್ತಾ ಇದೆ ಈಗ. ಅದಕ್ಕೆ ಸ್ವಯಂ ಪರಮಾತ್ಮ ಬಂದು ಅಳಿಸೋದ್ರೊಳಗಡೆ ಉಳಿಸ್ಕೊಂಡು ಬಳಸ್ಕೊಳ್ರಿ ಅಂತ ಹೇಳ್ತಿದ್ದಾರೆ. ಈಗ ಅದನ್ನ ಬಳಸ್ಕೊಳ್ಳೋದ್ರ ಕಡೆಗೆ ನೋಡ್ಬೇಕಲ್ಲ ಹೊರತಾಗಿ ಅಯ್ಯೋ ಅಳಸೋಗ್ತಾ ಇದೆ, ಅಳಸೋಗ್ತದೆ, ಅಳಸೋದೇ ಅದು ತಮೋ ಪ್ರಧಾನ ವಿಕಾರದಿಂದ ಕೂಡಿದೆ, ನಷ್ಟ ಆಗಿದೆ, ಬೇಜಾರಾಗಿದೆ, ನೋವಾಗಿದೆ, ದುಃಖ ಆಗಿದೆ, ಮೋಸ ಆಗಿದೆ. ಇದೆಲ್ಲ ಅಳಸಿದ ಲಕ್ಷಣಗಳು. ಈ ಜಗತ್ತೇ ಅಳಸಿ ಹೋಗಿದೆ ಈಗ. ಇದ್ರ ಒಳಗಡೆ ಉಳಿದಷ್ಟನ್ನ ಸರಿಯಾಗಿ ಬಳಸ್ಕೊಳ್ಳೋದು ನೋಡ್ಬೇಕಷ್ಟೇ. ಈಗ ನಾನು ನನ್ನ ಶರೀರನು ಅಳಸಿ ಹೋಗಿರೋದೇ ಅನ್ನದಿಂದ ಆಗಿರೋದು ಇದು. ಅಂದ್ರೆ ತಮೋ ಪ್ರಧಾನ ಪ್ರಕೃತಿಯಿಂದ ಆಗಿರೋದು. ಇದ್ರಾಗ ನೂರ ಎಂಟು ಕಾಯಿಲೆ ಇದೆ, ಚೆಕ್ ಮಾಡಿದ್ರೆ ಚೆಕ್ ಮಾಡಿಸಲ್ಲ ಆರಾಮಾಗಿದ್ದೀನಿ ಅಷ್ಟೇ. ನಿಮ್ಮದು ಅಷ್ಟೇ. ಯಾಕಂದ್ರೆ ಆಗಿರೋದೇ ಇದು ತಮೋ ಪ್ರಧಾನದಿಂದ. ಇದು ಬರೀ ಒಂದು ಅನ್ನಕ್ಕೆ ಸೈಕಲ್ ಅಲ್ಲ, ಈ ಶರೀರಕ್ಕೂ ಸೈಕಲ್, ಈ ಪಾತ್ರಕ್ಕೂ ಸೈಕಲ್ ಇದು. ಹಾಗಂದ ಮಾತ್ರಕ್ಕೆ ಒಳಗಿರುವ ಆತ್ಮಕ್ಕೂ ಇದಕ್ಕೂ ಸಂಬಂಧ ಇಲ್ಲ, ಪಾತ್ರಧಾರಿಗೂ ಈ ಪಾತ್ರಕ್ಕೂ ಸಂಬಂಧ ಇಲ್ಲ. ಪಾತ್ರಧಾರಿಯಾಗಿ ನಾನು ಅಭಿನಯ ಮಾಡ್ಲಿಕ್ಕೆ ಬಂದೀನಿ. ಇದು ಅಳಿಸಿ ಹೋಗೋದ್ರ ಜೊತೆಗೆ ನಾವಿದ್ರೆ ನಾವು ಅಳಿಸಿದ ಅನುಭವ ಮಾಡ್ತೀವಿ. ಅಳಿಸಿ ಹೋಗಿರೋ ಈ ಶರೀರ ನಂದಲ್ಲ ಎಂದು ಅಳಸದೇ ಇರತಕ್ಕಂಥ, ಅವಿನಾಶಿ ಆಗಿರ್ತಕ್ಕಂಥ, ಅನಾದಿ ಆಗಿರ್ತಕ್ಕಂಥ ಸಚ್ಚಿದಾನಂದ ಸ್ವರೂಪ ಆತ್ಮ ನಾನು ಅಂತ ತಿಳ್ಕೊಂಡ್ಬಿಟ್ರೆ ಇದು ಅಳಸೋದ್ರೊಳಗಡೆ ನಾನು ಬಳಸ್ಕೊಂಡಂಗಷ್ಟೇ. ಇದನ್ನ ಶರೀರದೊಳಗಡೆ ಚೆನ್ನಾಗಿ ಇರುವುದ್ರೊಳಗಡೆನೆ ಆತ್ಮಜ್ಞಾನವನ್ನು ತೆಗೆದುಕೊಂಡು ಆತ್ಮ ಸ್ಮೃತಿಯನ್ನು ಮಾಡ್ತಾ ಪರಮಾತ್ಮನ ಸ್ಮೃತಿಯಲ್ಲಿ ಮುಳುಗಿ ನನ್ನ ಶರೀರ ಸ್ಥಿತಿ ನಿರಾಧಾರ ಸ್ಥಿತಿಯನ್ನ ಪಡ್ಕೊಂಡೆ ಅಂದ್ರೆ ಪೂರ್ತಿ ಅಳಸೋದ್ರೊಳಗಡೆನೆ ಬಳಸಿಕೊಂಡು ಉಳಿಸಿಕೊಂಡಂಗೆ ನಾವು. ಇದಕ್ಕೇನು ಮಾಡಿದ್ರು ತಡಿಯಕ್ಕಾಗಲ್ಲ, ಇದನ್ನ ನಡೆಯೋದೆ. ನೀವು ಎಷ್ಟು ಕೋಟಿ ಗಳಿಸಿದ್ರು ಇದು ಹಾಳಾಗಿ ಹಳಸಿ ಹೋಗೋದೆ. ಎಷ್ಟು ದೊಡ್ಡ ಬಿಲ್ಡಿಂಗ್ ಕಟ್ಟಿದ್ರು ಹಳಸಿ ಬೀಳೋದೆ. ಯಾಕಂದ್ರೆ ತಗೊಳ್ತಾರ ಮಟೀರಿಯಲ್ ಅಳಸಿ ಹೋಗಿದೆ. ಅಳಸಿ ಹೋಗಿದ ಅನ್ನದಿಂದ ಎಷ್ಟು ತಾಕತ್ತು ಬರೋದಿದೆ ಈಗ. ಹಂಗೆ ಇಡೀ ಪ್ರಕೃತಿ ಸತೋ ರಜೋ ತಮೋ ಆಗಿ ಈಗ ಅನ್ನ ತಿಂದ್ರು ವಿಷ, ನೀರು ಕುಡಿದ್ರು ವಿಷ, ಗಾಳಿಯಲ್ಲೂ ವಿಷ. ನೀವು ಎಷ್ಟು ಫಿಲ್ಟರ್ ಮಾಡಿದ್ರು ಅದು ವಿಷ ಇರುತ್ತೆ.
ತಗೊಳ್ಳಿಲ್ಲ ಅಂದ್ರೂ ಸಾಯ್ತೀರಿ, ತಗೊಂಡ್ರು ಸಾಯ್ತೀರಿ. ಪರಿಸ್ಥಿತಿ ಆ ರೀತಿ ಇದೆ ಈಗ. ಊಟಕ್ಕಷ್ಟು ಕೆಮಿಕಲ್ ಹೊಡಿತಾರ ಫ್ರೂಟ್ಸ್ಗಳಿಗೆ, ವಿಷ, ಲಕ್ಷಾಂತರ ರೂಪಾಯಿ ಖರೀದಿ ಮಾಡಿ ವಿಷ ತುಂಬ್ತಾ ಇದ್ದಾರೆ. ಆದ್ರೆ ಅನಿವಾರ್ಯ ನಾವು ತಗೊಂಡು ತಿಂತಾ ಇದೀವಿ, ಗತಿ ಇಲ್ಲ. ವಿಷವನ್ನ ದುಡ್ಡು ಕೊಟ್ಟು ತಿನ್ನುವಂತ ಪರಿಸ್ಥಿತಿಗೆ ಬಂದಿದ್ರು ಕೂಡ ನಮಗೆ ಇನ್ನೂ ತಲೆಯೊಳಗಡೆ ಇನ್ನೂ ಎಷ್ಟೋ ಸಾವಿರ ವರ್ಷ ಬದುಕಿ ಬಿಡ್ತೀವಿ ಅನ್ನೋ ತರ ಆಡ್ತಿದೀವಿ ಭ್ರಮೆಯಲ್ಲಿ. ಮುಗಿದೋಗಿದೆ ಎಲ್ಲ. ಅನ್ನದಲ್ಲೂ ಹಣ್ಣಿನಲ್ಲೂ ವಿಷ ಬೆರೆತಾಗಿದೆ, ನೀರಿನಲ್ಲೂ ವಿಷ ಬೆರೆತಾಗಿದೆ, ಗಾಳಿಯಲ್ಲೂ ವಿಷ ಬೆರೆತಾಗಿದೆ, ಆಕಾಶದಲ್ಲೂ ವಿಷ ಬೆರೆತಾಗಿದೆ. ವಿಷ ಬೆರೆದೇ ಇರುವಂತ ಒಂದೇ ಒಂದು ಬೆಂಕಿ ಮಾತ್ರ ನಿಮ್ಮ ತಂಟೆಗೆ ಬಂದಿಲ್ಲ, ಅದು ನಿಮ್ಮ ತಂಟೆಗೆ ಬರೋದಿದೆ. ಯಾಕಂದ್ರೆ ಇವೆಲ್ಲ ವಿಷಗಳನ್ನ ಸಮಾಪ್ತಿ ಮಾಡ್ಲಿಕ್ಕೆ, ಈ ಪಂಚತತ್ವಗಳನ್ನ ಕ್ಲೀನ್ ಮಾಡ್ಲಿಕ್ಕೆ, ಶುದ್ಧ ಮಾಡ್ಲಿಕ್ಕೆ, ಪುನರಾವರ್ತನೆಗೆ ನಾಂದಿ ಆಡ್ಲಿಕ್ಕೆ ಬೆಂಕಿ ಬೀಳೋದಿದೆ, ಪ್ರವಾಹ ಆಗೋದಿದೆ, ಭೂಮಿ ಅಲುಗಾಡೋದಿದೆ, ಬಾಂಬ್ ಬ್ಲಾಸ್ಟ್ ಆಗೋದಿದೆ. ಇದೆಲ್ಲವೂ ರೀಸೈಕ್ಲಿಂಗ್ ನಡೆದು ಮತ್ತೆ ಪ್ರಕೃತಿ ರೀಸೈಕಲ್ ಆಗಿ ಮತ್ತೆ ಭೂಮಿ ಶುದ್ಧವಾದಾಗ ಫಲಗಳು ಶುದ್ಧ, ಅನ್ನವೂ ಶುದ್ಧ, ದವಸ ಧಾನ್ಯಗಳು ಶುದ್ಧ ಸಿಗುತ್ತೆ, ನೀರು ಶುದ್ಧವಾಗುತ್ತೆ, ಗಾಳಿ ಶುದ್ಧವಾಗುತ್ತೆ, ವಾತಾವರಣ ಶುದ್ಧವಾಗತ್ತೆ. ಆಗ ಮಾತ್ರ ಮತ್ತೆ ಹೊಸ ಸತ್ಯುಗದಲ್ಲಿ ನಾವು ಸತೋ ಪ್ರಧಾನ ಪಾತ್ರವನ್ನ, ಸತೋ ಪ್ರಧಾನ ಶರೀರವನ್ನ, ಸತೋ ಪ್ರಧಾನ ಸಂಬಂಧಗಳನ್ನ ಕಾಣ್ಲಿಕ್ಕೆ ಸಾಧ್ಯ ಆಗತ್ತೆ ಪಾತ್ರದಲ್ಲಿ. ಹಾಗಾಗಿ ಈ ಸಮಯದಲ್ಲಿ ನಾವು ತಮೋ ಪ್ರಧಾನದಲ್ಲಿದ್ದುಕೊಂಡು ಶ್ರೇಷ್ಠವನ್ನ ಬಯಸ್ಲಿಕ್ಕೆ ಸಾಧ್ಯ ಇಲ್ಲ. ಕೆಸರಲ್ಲಿ ನಿಂತುಕೊಂಡು ಶುದ್ಧತೆಯನ್ನ ಕಾಪಾಡಿಕೊಳ್ತೀನಿ ಅನ್ನುವಂಥ ಭ್ರಮೆ ಎಷ್ಟು ಅಪಹಾಸ್ಯನೋ, ಹಂಗೆ ಈ ಕಲಿಯುಗದಲ್ಲಿ ಇದ್ದುಕೊಂಡು ನಾನು ಶ್ರೇಷ್ಠ ಆಗ್ಬಿಡ್ತೀನಿ, ಆರೋಗ್ಯವಂತ ಆಗ್ಬಿಡ್ತೀನಿ ಅನ್ನುವಂಥ ಭ್ರಮೆಯಿಂದ ಹೊರಗಡೆ ಬಂದು, ಇದು ಯಾರು ಏನು ಮಾಡಿದ್ರು ಕೂಡ ಇದು ಹಾಳಾಗದೇ ಶರೀರ. ನೀವೆಷ್ಟೇ ಕಾಪಾಡಿಕೊಂಡು ಯಾವುದೇ ನೀವು ಬಂಧನದಲ್ಲಿ ಇಟ್ಟುಕೊಂಡು ಗಟ್ಟಿಯಾಗಿ ಹಿಡ್ಕೊಂಡು ಕೂತ್ಕೊಂಡ್ರು ಕೂಡ, ಹಣದ ಕೋಟೆಯನ್ನ ಕಟ್ಟಿಕೊಂಡು ಕೂತ್ಕೊಂಡ್ರು, ವಿಜ್ಞಾನದ ಕೋಟೆಯನ್ನ ಕಟ್ಟಿಕೊಂಡು ಕೂತ್ಕೊಂಡ್ರು, ಮೆಡಿಸಿನ್ಗಳ ಕೋಟೆಯನ್ನ ಕಟ್ಟಿಕೊಂಡು ಕೂತ್ಕೊಂಡ್ರು ಕೂಡ ನೀವು ಬಚಾವಾಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಎಲ್ಲವೂ ವಿಷಪೂರಿತವಾಗಿದೆ. ಅದಕ್ಕೆ ಈ ಭ್ರಮೆಯಿಂದ ಹೊರಗಡೆ ಬಂದು ಅಯ್ಯೋ ಅಪ್ಪ ಅಂತ ದಿನ ಸಾಯೋದಕ್ಕಿಂತ ಈ ಸೃಷ್ಟಿಯ ಸತ್ಯವನ್ನ ಅರ್ಥ ಮಾಡಿಕೊಳ್ಳಿ, ಆದಿ ಮಧ್ಯ ಅಂತ್ಯವನ್ನ ತಿಳಿದುಕೊಳ್ಳಿ. ತ್ರಿಕಾಲ ಜ್ಞಾನಿಗಳಾಗಿ ಈ ಸೃಷ್ಟಿಯಲ್ಲಿ ಪಾತ್ರ ಮಾಡಲು ಬಂದವರೇ ಹೊರತಾಗಿ ನಾವು ಪಾಪ ಮಾಡಲು ಬಂದವರಲ್ಲ. ಪಾತ್ರ ಮಾಡಿರುವುದಷ್ಟೇ ನನ್ನ ಕರ್ತವ್ಯ. ಆದ್ರೆ ಈಗ ಸ್ವಯಂ ಪರಮಾತ್ಮ ಬಂದು, ಮಗು ನಿನ್ನ ಪಾತ್ರವನ್ನ ನಿಲ್ಲಿಸು, ಈಗ ಆತ್ಮದ ಕಡೆಗೆ ಗಮನ ಕೊಡು, ನೀನ್ ಆತ್ಮ ಪಾತ್ರಧಾರಿ ಬೇರೆ, ಈ ಪಾತ್ರ ಬೇರೆ ಎನ್ನುವ ಸಾಕ್ಷಿ ಸ್ಥಿತಿಯಲ್ಲಿ ಬಾ. ಆಗ ನಿನ್ನ ನೋಡುವ ನೋಟ ಸರಿಯಾಗತ್ತೆ, ಕೇಳುವ ಮಾತು ಸರಿಯಾಗಿ ಕೇಳಿಸ್ಕೊಳ್ಳುತ್ತೆ, ಆಡುವ ಮಾತು ಸರಿಯಾಗಿ ಬರುತ್ತೆ, ಮಾಡುವ ಕರ್ಮ ಸರಿಯಾಗತ್ತೆ. ಆಗ ಎಲ್ಲವೂ ಕೂಡ ಒಳಗಡೆ ಸ್ಮೃತಿ ಸರಿಯಾದ್ರೆ ಸ್ಥಿತಿ ಸರಿ ಹೋಗುತ್ತೆ, ಸ್ಥಿತಿ ಸರಿ ಹೋದ್ರೆ ಮುಂದೆ ಗತಿನೂ ಕೂಡ ಸರಿಯಾಗಿರೋದು ಸಿಗುತ್ತೆ, ಪ್ರಾಪ್ತಿಯಾಗತ್ತೆ ಅನ್ನುವ ರಹಸ್ಯವನ್ನ ಸ್ವಯಂ ಪರಮಾತ್ಮ ತಿಳಿಸ್ತಾರೆ. ಹಾಗಾಗಿ ನಾವು ಈ ಬ್ರಹ್ಮಾಂಡದಲ್ಲೇ ಹೋಗಿ ಕೂತ್ಕೊಂಡ್ಬಿಡ್ಬೇಕು, ಈ ಜನನ ಮರಣಗಳಿಂದ ಮುಕ್ತರಾಗ್ಬಿಡ್ಬೇಕನ್ನುವಂಥ ಭ್ರಮೆಯಿಂದ ಹೊರಗಡೆ ಬನ್ನಿ. ಈಗ ಸ್ವಯಂ ಪರಮಾತ್ಮನೇ ಬಂದು ಆ ಮಹಾವಾಕ್ಯವನ್ನ ಹೇಳ್ತಾ ಇದ್ದಾರೆ. ಈ ಅನಾದಿಯಾದ ನಾಟಕದೊಳಗಡೆ ಈ ಒಂದು ಮಾಡಿ ಮಾಡಲ್ಪಟ್ಟ ಪ್ಲಾನ್ ಏನಿದೆ, ಇದರಿಂದ ಬಿಡುಗಡೆ ನನಗೂ ಇಲ್ಲ. ಈ ಸೃಷ್ಟಿ ಚಕ್ರ ಸದಾ ಚೈತನ್ಯವಾಗಿರ್ಬೇಕು, ನಿರಂತರವಾಗಿರ್ಬೇಕು. ಈ ಸೃಷ್ಟಿಯ ಧರ್ಮನೇ ಪರಿವರ್ತನೆ, ಪುನರಾವರ್ತನೆ ಆಗಿರೋದ್ರಿಂದ ನೀವು ಮತ್ತೆ ಯಾವತ್ತೂ ಕೂಡ ಆ ಪರ್ಮನೆಂಟ್ ಮುಕ್ತಿ ಅನ್ನುವ ಭ್ರಮೆಯಲ್ಲಿ ಇದ್ದು ಅವ್ರು ಹೇಳ್ದಂಗೆ ಮಾಡಿದ್ರೆ ಇವ್ರು ಹೇಳ್ದಂಗೆ ಮಾಡಿದ್ರೆ ಆಗತ್ತೆ ಅಂದ್ರೆ ಯಾರು ಹೇಳ್ದಂಗೆ ಮಾಡಿದ್ರು ಆಗಿಲ್ಲ, ಆಗಕ್ಕೆ ಸಾಧ್ಯನೂ ಇಲ್ಲ ಅಂತ ಸ್ವಯಂ ಸೃಷ್ಟಿಕರ್ತ ಪರಮಾತ್ಮನೇ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಅದೆಲ್ಲ ಊಹೆ. ಯಾರೇ ಬಂದ್ರು ಮನುಷ್ಯಾತ್ಮರು, ನಾವೆಲ್ಲ ಜನನ ಮರಣ ಚಕ್ರದಲ್ಲಿ ಬರುವ ಬರೀ ಸಾಮಾನ್ಯ ಆತ್ಮರು ಬಂದು ಊಹೆ ಮಾಡಿ ಬರೆದು ಕೊಟ್ಟು ನಮಗೆ ಒಂದು ದಾರಿ ತೋರಿಸುವ ಪ್ರಯತ್ನ ಮಾಡಿದ್ರು. ಅವರದ್ದೂ ತಪ್ಪಲ್ಲ. ಅಟ್ಲೀಸ್ಟ್ ಅವರು ಒಂದು ಭಯವನ್ನ ಇಟ್ಟು ಈ ಒಂದು ಸರಿ ದಾರಿಯಲ್ಲಿ ಕಲಿಯುಗದಲ್ಲೂ ಕೂಡ ಒಂದಷ್ಟು ಸನ್ಮಾರ್ಗವನ್ನ, ಸತ್ಕರ್ಮಗಳನ್ನ ಮಾಡಿಸುವಂತ ಪ್ರಯತ್ನ ಅಲ್ಲಿಂದ ಮಾಡ್ತಾ ಬಂದಿದ್ದಾರೆ. ಅವರ ಪಾತ್ರವೂ ಕೂಡ ಅಷ್ಟೇ ಅಮೂಲ್ಯವಾದದ್ದು. ಆದ್ರೆ ನಿಮಗ ಆ ರೀತಿ ಹೇಳಿದ್ರು, ಈ ಜಂಜಡ ಈ ಸಂಸಾರದಲ್ಲಿ ಇದ್ದುಕೊಂಡು ಅದಕ್ಕೋಸ್ಕರ ಕಳ್ಳತನ, ಸುಳ್ತನ, ಮೋಸ, ವಂಚನೆ ಮಾಡಿ ಬದುಕಿ ಹಾಳಾಗಿ ಹೋಗೋದು ಬೇಡ ಪಾತ್ರ ಅಂತ ಹೇಳಿ ಆ ಪಾತ್ರದ ಪರಿವರ್ತನೆಗಾಗಿ ಅವರೆಲ್ಲ ಬಂದು ಒಂದಷ್ಟು ಭಯವನ್ನ ಇಟ್ಟು ಅಥವಾ ಮುಕ್ತಿ ಪಡೆಯುವ ಆಶೆಯನ್ನ ತೋರಿಸಿ ನಿಮ್ಮನ್ನ ಸರಿದಾರಿಗೆ ತರುವ ಪ್ರಯತ್ನವನ್ನ ಮಾಡಿದ್ದಾರೆಯೇ ಹೊರತು ಅವರ ತಪ್ಪುನೂ ಅಲ್ಲ. ಆದ್ರೆ ಆ ರೀತಿ ಆಗ್ಲಿಕ್ಕೆ ಸಾಧ್ಯನೂ ಇಲ್ಲ. ಪರ್ಮನೆಂಟ್ ಮುಕ್ತಿ ಅನ್ನೋದು ಅಲ್ಲೇ ಕೂತ್ಕೊಳ್ಳೋದು, ಯುದ್ಧದ ರಣರಂಗದಿಂದ ಓಡಿ ಹೋಗೋದು ಯೋಧರ ಲಕ್ಷಣ ಅಲ್ಲ. ಹೇಗೋ ಯುದ್ಧಕ್ಕೆ ಎದುರಿಕೊಂಡು ನಾನು ಯುದ್ಧ ಭೂಮಿಗೆ ಬರೋದಿಲ್ಲ ಅಂತ ಶಸ್ತ್ರ ತ್ಯಾಗ ಮಾಡೋದು ಹೇಗೆ ಒಂದು ಯೋಧನ ಲಕ್ಷಣ ಅಲ್ವೋ, ಅದು ಹೇಗೆ ಅಂತ ಅನಿಸ್ಕೊಳ್ತಾನೋ ಹಂಗೆ ನಾವೊಂದು ಸರ್ವಶಕ್ತಿವಂತನ ಸುಪುತ್ರರಾಗಿರುವ, ಶಿವಪುತ್ರರಾಗಿರುವ, ಸಚ್ಚಿದಾನಂದ ಸ್ವರೂಪರಾಗಿರುವ ಆತ್ಮ ಚೇತನರು ನಾವು, ಸರ್ವಶಕ್ತಿವಂತನ ಸಂತಾನರು ನಾವು. ಎಕ್ಕಶ್ಚಿತಿ ಸೃಷ್ಟಿಯೊಳಗಡೆ ಒಂದು ಸ್ಥೂಲ ವೇಷಧಾರಿಯಾಗಿ ಪಾತ್ರವನ್ನ ಮಾಡುವುದು ನಮಗೆ ಯಾವ ಅಭ್ಯಂತರವೂ ಇಲ್ಲ ಅನ್ನುವ ರೀತಿಯಲ್ಲಿ ನಾನು ಈ ಪಾತ್ರದ ಮೇಲೆ ಆಧಾರಿತನಲ್ಲ, ನನ್ನ ಮೇಲೆ ಈ ಪಾತ್ರ ಆಧಾರಿತ ಅನ್ನೋ ಸತ್ಯವನ್ನು ತಿಳಿದುಕೊಂಡು ನಾನು ಈ ಜಗತ್ತಿನ ಮೇಲೆ ಆಧಾರಿತವಿಲ್ಲ, ನನ್ನ ಪಾತ್ರದಿಂದ ಜಗತ್ತು ಆಧಾರಿತವಾಗಿದೆ ಅನ್ನುವ ಸತ್ಯವನ್ನು ಅರ್ಥ ಮಾಡಿಕೊಂಡು ಈ ಸೃಷ್ಟಿಗೂ ಈ ಪಾತ್ರಕ್ಕೂ ನಮಸ್ಕಾರ ಮಾಡಿ ನನ್ನ ಆತ್ಮ ಸಾಕ್ಷಿಯಾಗಿದ್ದುಕೊಂಡು ಪರಮಾತ್ಮನ ನೆನಪಲ್ಲಿದ್ದುಕೊಂಡು ಇಲ್ಲಿ ಏನು ನಡೀತಾ ಇದೆಯೋ ಎಲ್ಲವೂ ಪರ್ಫೆಕ್ಟ್ ಆಗಿದೆ, ಇನ್ನು ಮುಂದೆ ಏನು ನಡೆಯೋದಿದೆಯೋ ಅದು ಪರ್ಫೆಕ್ಟ್ ಆಗಿದೆ ಅನ್ನುವ ಸತ್ಯವನ್ನ ತ್ರಿಕಾಲ ನೇತ್ರದಿಂದ ತ್ರಿನೇತ್ರಿಯಾಗಿ ತಿಳಿದು ನೀವು ಸಾಕ್ಷಿಯಾಗಿ ಕುಳಿತು ನೀವು ಆತ್ಮ ಆನಂದದಲ್ಲಿ, ಪರಮಾತ್ಮ ಪರಮಾನಂದದಲ್ಲಿ ಮುಳುಗುವ ಸಾಕ್ಷಿ ಸ್ಥಿತಿಯಲ್ಲಿರುವ, ಎದ್ದು ಇಲ್ಲದಂತೆ ಕಮಲ ಪುಷ್ಪದಂತೆ ಕೆಸರಿನಲ್ಲಿದ್ದು ಅಂಟದಂತೆ ನೀವು ಈ ಜಗತ್ತಿನ ಸಂಸಾರದಲ್ಲಿ ಕಲಿಯುಗದ ಅಂತಿಮ ಪಾತ್ರದ ಶರೀರದೊಳಗಡೆ ಇದ್ದು ಇದರ ಬಂಧನಕ್ಕೆ ಅಂಟಿಕೊಳ್ಳದಂತೆ, ಇದರ ಮೇಲೆ ಆಧಾರಿತ ಆಗದಂತೆ ನಿರಾಧಾರನಾಗಿ ಕಮಲ ಪುಷ್ಪನಾಗಿ ಆತ್ಮಸ್ವರೂಪ ಸಚ್ಚಿದಾನಂದದ ಅನುಭವವನ್ನು ಮಾಡುವುದೇ ನಿಜವಾದ ಜೀವನ್ ಮುಕ್ತ ಸ್ಥಿತಿಯಾಗಿದೆ. ಸಮಸ್ಥಿತಿ ಯಾವುದು ಸಮಸ್ಥಿತಿ ಅಂದ್ರೆ, ಒಂದು ಕಡೆ ಮಂಕುತಿಮ್ಮನ ಕಗ್ಗದಲ್ಲಿ ಹೇಳ್ತಾರೆ, ಮುಕ್ತಿ ಎಂದರೆ ಮನದ ಸಮಸ್ಥಿತಿಯೇ ಬೇರಲ್ಲ, ರಕ್ತಿ ವಿಪರೀತವಾದ ಕಾಗದಿರೇ ಮುಕ್ತಿ. ಮುಕ್ತಿ ಅಂದ್ರೆ ಏನು? ಮುಕ್ತಿ ಎಂಬುದು ಮನದ ಸಮಸ್ಥಿತಿಯೇ ಬೇರಲ್ಲ, ರಕ್ತ ವಿಪರೀತವಾದ ಕಾಗದೇ ಮುಕ್ತಿ. ರಕ್ತ ವಿಪರೀತ ಅಂತಂದ್ರೆ ಈ ಕರ್ಣ ಚೇಷ್ಟೆಗಳು ಏನಿದೆ, ಇಂದ್ರಿಯಗಳೇನಿದೆ, ಇದರ ವಿಪರೀತತೆ ನನಗಾಗದೆ, ನನ್ನ ಮನಸ್ಸಿಗೆ, ನನ್ನ ಬುದ್ಧಿಗೆ, ನನ್ನ ಸಂಸ್ಕಾರಕ್ಕೆ ಪ್ರಲೋಭನೆ ಆಗದೆ, ಈ ಪ್ರಪಂಚದ ಪ್ರಭಾವಕ್ಕೆ ಒಳಗಾಗದೆ ಇದ್ದು ಯಾರ ಮನಸ್ಸನ್ನ ಸಮಸ್ಥಿತಿ ಇಟ್ಕೊಳ್ತಾರೆ. ಸಮಸ್ಥಿತಿ ಅಂದ್ರೆ ಹೊಗಳಿಕೆ ತೆಗಳಿಕೆ ಗೊತ್ತಾಗೋದಿಲ್ಲ, ಸುಳ್ಳು ಸತ್ಯ ಅಂತ ಅನ್ಸೋದಿಲ್ಲ, ಇವ್ರು ನಮ್ಮವರು ಬೇರೆಯವರು ಅನ್ಸೋದಿಲ್ಲ, ಪಾಪ ಪುಣ್ಯ ಗೊತ್ತಾಗೋದಿಲ್ಲ, ಧರ್ಮ ಅಧರ್ಮ ಗೊತ್ತಾಗೋದಿಲ್ಲ. ಸಾಕ್ಷಿ ಮನಸ್ಸಿನ ಸಮಸ್ಥಿತಿ ಅಂದ್ರೆ ಏನೇ ನೋಡಿದ್ರು ಕೂಡ ಅವ್ರಿಗೆ ಯಾವುದು ಪ್ರಭಾವ ಬೀಳೋದಿಲ್ಲ. ಯಾಕಂದ್ರೆ ಅವರು ಸ್ವಭಾವದಲ್ಲಿ ಇರ್ತಾರೆ, ಸ್ವಾನುಭಾವದಲ್ಲಿ ಇರ್ತಾರೆ. ಅದಕ್ಕೆ ಈ ಪ್ರಪಂಚದ ಯಾವುದೇ ಪ್ರಭಾವ ಆಗದೆ ಇದ್ದಾಗ ಅವರ ಮನಸ್ಥಿತಿ ಸಮಸ್ಥಿತಿಗೆ ಬರುತ್ತದೆ. ಆ ಸಮಸ್ಥಿತಿಯಲ್ಲಿ ಇರೋದೇ ಮುಕ್ತಿ ಅಂತ ಹೇಳ್ತಾರೆ. ಅದು ಸತ್ತ ಮೇಲೆ ಅಥವಾ ಶರೀರ ಬಿಟ್ಟ ಮೇಲೆ ಆಗೋದಲ್ಲ, ಶರೀರದೊಳಗಿದ್ದಾಗಲೇ, ಕರ್ಮ ಮಾಡುತ್ತಿರುವಾಗಲೇ, ಶರೀರದ ಒಳಗಡೆ ಎಲ್ಲ ನಿಭಾಯಿಸುತ್ತಿರುವಾಗಲೇ ಆ ಸ್ಥಿತಿಯನ್ನ ಕಂಡುಕೊಳ್ಳೋದು ಒಬ್ಬ ಜ್ಞಾನಿಯಾಗಿ ನಿನ್ನ ಲಕ್ಷಣ. ಆ ಧೈರ್ಯದಿಂದ ಅದನ್ನ ಎದುರಿಸುವುದು, ನೋಡುವುದು, ಕೇಳುವುದು ಎಲ್ಲವೂ ಕೂಡ ಮಾಡಿದಾಗಲೂ ನೀನು ಪ್ರಭಾವಕ್ಕೊಳಗಾಗದೆ ಸ್ವಭಾವದಲ್ಲಿರುವುದೇ ಜೀವನ್ ಮುಕ್ತ ಸ್ಥಿತಿಯಾಗಿದೆ ಅನ್ನುವಂಥ ಮಾತನ್ನ ಬಾಬಾರವರು ಇವತ್ತು ಹೇಳಿದ್ದಾರೆ. ಹಾಗಾಗಿ ನಾವು ಮುಕ್ತಿ ಹೊಂದೋದಕ್ಕಲ್ಲ, ಜೀವನ್ ಮುಕ್ತರಾಗಿ ಇಲ್ಲೇ ಇದ್ದುಕೊಂಡು ಇಂಥ ತಮೋಪ್ರಧಾನದ ವಾತಾವರಣದಲ್ಲಿ ನನ್ನ ಸ್ವಾನುಭಾವದಲ್ಲಿ ಇದ್ದು ಜಗತ್ತಿಗೆ ಶ್ರೇಷ್ಠ ಸತ್ಯವನ್ನ ಪ್ರತ್ಯಕ್ಷ ಮಾಡುವುದಕ್ಕೆ ನಾನು ಯೋಗ್ಯನಾಗಬೇಕಲ್ಲ ಹೊರತಾಗಿ ಇದರಿಂದ ತಪ್ಪಿಸಿಕೊಂಡು ಓಡಿ ಹೋಗುವ ಮುಕ್ತಿಯ ಹೆಸರಿನಲ್ಲಿ ಹೇಡಿ ಆಗೋದು ಬೇಡ ಅನ್ನುವಂಥ ಸಂದೇಶವನ್ನ ಇವತ್ತು ತಿಳಿಸಿದರೆ. ಯಾಕಂದ್ರೆ ಇದು ಸದಾಕಾಲ ನಡಿಲೇಬೇಕು. ಮತ್ತೆ ದೇವಾತ್ಮರು ಬರ್ತಾರೆ, ಮತ್ತೆ ಧರ್ಮಾತ್ಮರು ಬರ್ತಾರೆ, ಮತ್ತೆ ಮಹಾತ್ಮರು ಬರ್ತಾರೆ, ಮತ್ತೆ ಪುಣ್ಯಾತ್ಮರು, ಮತ್ತೆ ಪಾಪಾತ್ಮರು. ಇದು ಐದು ಸಾವಿರ ವರ್ಷಗಳಿಗೊಮ್ಮೆ ನಡೆಯುವಂತಹ ಈ ಸೃಷ್ಟಿಯ ಚಕ್ರದ ರಹಸ್ಯವನ್ನ ನೀವು ಅರ್ಥ ಮಾಡಿಕೊಂಡ್ರೆ ನೀವು ಸಾಕ್ಷಿಯಾಗಿಬಿಡುತ್ತೀರಿ. ಏನಿದೆಯೋ, ಎಷ್ಟು ಈ ಸೃಷ್ಟಿ ನಾಟಕದಲ್ಲಿ ಸಿಕ್ಕಿದೆಯೋ ಅದನ್ನು ಸರಿಯಾಗಿ ಬಳಸಿಕೊಂಡು, ಉಳಿಸಿಕೊಂಡು, ಅದರಲ್ಲೇ ತೃಪ್ತಿ ಪಟ್ಟುಕೊಂಡು ನೀವು ಆತ್ಮದ ಸ್ವಾನುಭಾವದ ಆನಂದದಲ್ಲೇ ಉಳಿದು ಸಾಕ್ಷಿಯಾಗಿ ನಗುನಗುತ್ತ ಮನೆಗೋಗಿ ಮತ್ತೆ ನಗುನಗುತ್ತ ಈ ಪಾತ್ರ ಮಾಡ್ಲಿಕ್ಕೆ ಬರುವಂತಹ ಒಂದು ಧೈರ್ಯಶಾಲಿ ಮಕ್ಕಳಾಗಬೇಕು ಅನ್ನುವಂಥ ಉದ್ದೇಶದಿಂದಲೇ ಇವತ್ತು ಬಾಬಾರವರು ಈ ಒಂದು ನಾಟಕದ ಅನಾದಿ ನಿಯಮದ ಮಾಡಿ ಮಾಡಲ್ಪಟ್ಟ ಪ್ಲಾನ್ ಬಗ್ಗೆ ತಿಳಿಸಿದರೆ. ಹಾಗಾಗಿ ನಾವೆಲ್ಲರೂ ಕೂಡ ಈ ಸತ್ಯವನ್ನ ತಿಳಿಯೋಣ. ದೇಹದ ರೋಗಗಳಿಗಾಗಲಿ, ಸಂಬಂಧಗಳ ಮೋಸ ವಂಚನೆಗಳಿಗಾಗಲಿ, ಅಥವಾ ಅಧಿಕಾರದ ಯಾವುದೇ ರೀತಿಯ ಒತ್ತಡಕ್ಕಾಗಲಿ ಹೆದರಿಕೊಳ್ಳುವುದು ಬೇಡ. ಇದು ಬರೀ ಜಸ್ಟ್ ಅನ್ ಆಕ್ಟ್. ಪಾತ್ರ ಮಾಡ್ಲಿಕ್ಕೆ ಬಂದಿನಿ, ಆ ಥರ ಮಸ್ತ್ ಪಾತ್ರ ಮಾಡಿ, ಆದ್ರೆ ಒಳಗಡೆ ಪ್ರಭಾವ ತೆಗೆದುಕೊಳ್ಳದೆ ಸ್ವಭಾವದಲ್ಲಿರುವಂತ ಪ್ರಯತ್ನವನ್ನ ಪ್ರಾಮಾಣಿಕವಾಗಿ ಮಾಡುವ ಮುಖಾಂತರ ಪ್ರತಿನಿತ್ಯ ಈ ಮುರಳಿಗಳನ್ನ ಕೇಳೋದು, ಯೋಗವನ್ನ ಮಾಡೋದು, ಆತ್ಮಾನಂದದಲ್ಲಿ ಇದ್ರೆ ತಾನಾಗಿಯೇ ಸಾಧ್ಯವಾಗುತ್ತೆ. ಅಚ್ಚ, ಓಂ ಶಾಂತಿ.
Om Shanti T V YouTube channel subscribe ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.